ಹಂಗ ಇಲ್ಲಿ ದೊಡ್ಡಪ್ಪನಿಗೆ ಅಂದ ಯಾವಾಗ ಹೆಂಡತಿ ಆಗಿರ್ತಕ್ಕಂಥವಳು ಆಸ್ತಿ ಮೇಲಂದ ಕಣ್ಣು ಬಿದ್ದು ಯಾವಾಗ ಅಂದ ಅಣ್ಣ ತಮ್ಮಂದ್ರನಂದ ಅಗಲಿಸಿಬಿಟ್ಲು. ಕರಿಕೆ ಹೊಲ ಕೊಟ್ಟರು ಶರಣ ಬಸಪ್ಪಗ, ಮುರುಕಲು ಮನೆ ಕೊಟ್ಟರು ಶರಣ ಬಸಪ್ಪಗ, ಮಣ್ಣಿನ ಪ್ರಯಾಣಗಳನ್ನು ಮಣ್ಣಿನ ಗಡಿಗೆಗಳನ್ನು ಶರಣ ಬಸಪ್ಪನಿಗೆ ಅಂದ ಕೊಟ್ಟರು. ಶರಣ ಬಸಪ್ಪ ಅಂತ ಕರಿಕೆ ಹೊಲನೇ ನಿನ್ನಿನ ದಿವಸ ಇಡೀ ಊರು ಜನ ಎಲ್ಲ ಬೈತಿದ್ದು, ಶರಣಪ್ಪ ಇದ್ರ ಏನು ಬಿತ್ತಿದೆ ಏನು ಬೆಳೀತಿದೋ, ಬರೇ ಹುಲ್ಲದ, ನೀ ಬಿತ್ತಿದ ಬೀಜ ಒಂದನ್ನು ಕೂಡ ನಮ್ಮ ಮಣ್ಣಾಗೆ ಅಂದ ಬೀಳಂಗಿಲ್ಲೋ, ಬರೇ ಹುಲ್ಲಿನ ಮ್ಯಾಗೆ ಅಂದ ಬೀಳ್ತಾವ, ಯಾಕಿಟ್ಟು ಕಷ್ಟಪಡ್ತಿ, ಬ್ಯಾಡ ಬ್ಯಾಡ ತಂದು ಊರು ಜನ ಎಲ್ಲ ಬೈದ್ರು. ಶರಣ ಬಸಪ್ಪ ಯಾರ ಮಾತು ಕೂಡ ಕೇಳಿಲ್ಲ, ಬಿತ್ತದ. ಯಾವಾಗ ನಿನ್ನೆ ದಿವಸ ಅಂದ ಬಿತ್ತುವಂಥ ಕಾರ್ಯಕ್ರಮ. ಒಂದು ಕಡೆಗೆ ಅಂದ ಮಾದೇವಮ್ಮ ಹಿಂದ ಇದು ಹಾಕ್ತಾಳೆ, ಅದಕ್ಕೇನು ಬುಕ್ಕ ಅಂತಾರೆ ಏನಂತಾರೆ ಏನ್ರಿ, ಅದನ್ನು ಹಾಕ್ತಾಳೆ. ಶರಣ ಬಸಪ್ಪ ಮುಂದೆ ಏನ್ರಿ ಕೂರ್ಗಿ ಮೇಲೆ ನಿಂತಂದ ಬಿತ್ತಾಕತ್ಯಾನ. ಇಡೀ ಹೊಲ ಎಲ್ಲ ಬಿತ್ತಿಬಿಟ್ಟ. ಎಲ್ಲ ಜನ ಬೈತಿದ್ರು. ಯಾವಾಗಂದ್ರೆ ಶರಣ ಬಸಪ್ಪಂದು ಇಡೀ ಬಿತ್ತುಣಿಗೆ ಎಲ್ಲ ಹೊಲದಿಂದ ಬಿತ್ತುಣಿಗೆ ಆಯಿತು ಅಂತ ತಿಳ್ಕೊಂಡಂದು ಯಾವಾಗಂದ ಕೂರ್ಗಿ ತೊಗೊಂಡ ಮನೆಗೆ ಬಂದ. ಆದ್ರೆ ಆಶ್ಚರ್ಯ ಏನು ಅಂತಂದ್ರೆ ಇವ ಕೂರ್ಗಿ ತೊಗೊಂಡ ಮನೆಗೆ ಬರೋದ್ರಾಗ ಚೆನ್ನಾಗಿ ಅಂದ ಮಳೆ ಆಗಿಬಿಡ್ತು. ಮಳೆ ಆಯಿತು. ಯಾವಾಗಿಂದ ನಾನು ಮಳೆ ಆಯಿತು ನಿಮಗೆ ಆಶ್ಚರ್ಯ ಹೇಳ್ತೇನೆ, ದಿವಸ ಆಯಿತು, ವಾರ ಆಯಿತು, 2 ವಾರ ಆಗಿತ್ತು. ಇದೇನು ಊರಾಗಿನ ಮಂದಿ ಬೈದಿದ್ರಲ್ಲ ಶರಣ ಬಸಪ್ಪ, ಇದ್ರಾಗ ಏನು ಬಿತ್ತೋ ಒಂದು ಬೀಜನೂ ಕೂಡ ಒಂದು ಭೂಮಿಗೆ ಅಂದ ಹೋಗಂಗಿಲ್ಲ, ಬರೀ ಹುಲ್ಲಿನ ಮೇಲೆ ಬೀಳ್ತದೆ ಶರಣಪ್ಪ, ಸುಮ್ಮ ಯಾಕೆ ಹಾಳಾಕಿತ್ತ ನೀವು ಬೈದಿದ್ರಲ್ಲ. ಅವರೆಲ್ಲ ನಿಂತ್ಕೊಂಡು ನೋಡಕತ್ಯಾರ. ಶರಣ ಬಸಪ್ಪ ಎಟ್ಟು ಜ್ವಾಳದ ಕಾಳು ಬಿತ್ತೇನಲ್ಲ, ಒಂದೇ ಒಂದು ವೈಬರ್ ಹೋಗಿಲ್ಲ, ಪ್ರತಿಯೊಂದು ಕಾಳನ್ನು ಕೂಡ ಜ್ವಾಳ ಆಗ್ಯಂದ ಬೆಳೆದು ನಿಂತು ಬಿಟ್ಟದ ಹೊಲದಾಗ ಹಸ್ರ. ಭೂಮಿ ತಾಯಿ ಹೆಂಗೆ ಕಾಣಕತ್ತಿತ್ತು ಅಂತಕೊಂಡು ಕೇಳಿದ್ರ ಶರಣ ಬಸಪ್ಪನವರ ಯಾವ ಭೂಮಿ ತಾಯಿ ಹೆಂಗೆ ಕಾಣ್ತಿದ್ಲು ಅಂತಕೊಂಡು ಕೇಳಿದ್ರ ಒಬ್ಬ ಮುತ್ತೈದಿ ಕಣ್ಣಂಗೆ ಕಾಣ್ತಿತ್ತ, ಇಡೀ ಹೊಲ ಎಲ್ಲ ಹಚ್ಚ ಹಸ್ರ. ಏನ್ರಿ?
ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಪರಮೇಶ್ವರ ಜಗದೀಶ್ವರ ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಪರಮೇಶ್ವರ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಶಮೆದ ಮೇಯರೆಡೆತ್ತು ನೇಗಿಲ ಊಡಿದೆ, ತನುವೆಂಬ ಒಲವ ಹಸನಾನಿ ಮಾಡಿದೆ. ಶಮೆದ ಮೇಯರೆಡೆತ್ತು ನೇಗಿಲ ಊಡಿದೆ, ತನುವೆಂಬ ಒಲವ ಹಸನಾನಿ ಮಾಡಿದೆ. ಭವಸರ ತಿಳಿಸಲು ಕುಂಟಿಯ ಊಡಿದೆ, ಭವಸರ ತಿಳಿಸಲು ಕುಂಟಿಯ ಊಡಿದೆ. ಗುರುವೆಂಬ ಬೀಜವ ಹೊಲದಲ್ಲಿ ಬಿತ್ತಿದೆ, ಗುರುವೆಂಬ ಬೀಜವ ಹೊಲದಲ್ಲಿ ಬಿತ್ತಿದೆ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ.
ಸಾಂಬ ಜೈ ನಮ ಪಾರ್ವತೇ ಶಿವ ಹರ ಹರ ಮಹಾದೇವ.
ಹಿಂಗ ಶರಣ ಬಸಪ್ಪನವ್ರು ನಿನ್ನೆ ಏನು ಬಿತ್ತಿದ್ರು, ಬಹುಶಃ ನಿಮಗೆಲ್ಲರಿಗೂ ಒಂದು ಕಲ್ಪನಾದೊಳಗಿರಲಿ. ಬಿತ್ತುವಂಥ ಕೂರ್ಗಿ ಮೂರು ತಾಳಿಂದ ಇರ್ತದ ಅಲ್ರಿ. ಬಿತ್ತತಕ್ಕಂಥ ಕೂರ್ಗಿ ತಾಳ ಮೂರು ತಾಳಿಂದ ಇರ್ತದ. ಮೂರು ತಾಳೆ ಯಾಕೆ ಇಟ್ಟಿರ್ತಾರ ತಗೊಂಡು ಕೇಳಿದ್ರ, ಒಂದು ದಾನ ಧರ್ಮ ಮಾಡಕ್ಕೆ ಒಂದು ತಾಳಿಂದು, ಇನ್ನೊಂದು ತಾಳಿಂದು ದನ ಕರು ಪಕ್ಷಿಗಳಿಗೆ ಒಂದು ತಾಳಿಂದ ಇರ್ತದೆ. ಇನ್ನು ಒಂದು ತಾಳಿಂದ ತಮ್ಮ ಮನೆತನಕ್ಕೆಂದ ತನ್ನ ಮಕ್ಕಳು ಹೆಂಡತಿ ಗಂಡ ಏನಿರ್ತಾರಲ್ಲ ಆ ಮನೆತನಕ್ಕೆ ಸಲುವಾಗಿ ಹಿಂದಿನಿಂದ ಕೂಡ ಹಿರಿಯರೆಲ್ಲ ಮಾಡ್ಕೊಂಡು ಬಂದಿರ್ತಕ್ಕಂಥ ಪದ್ಧತಿ ಇದು. ಹಂಗೆ ಶರಣ ಬಸಪ್ಪ ಯಾವಾಗಿಂದ ಬಿತ್ತಿ ಅಂದ ಮನೆಗೆ ಬಂದ, ಏನು ನೋಡ್ಬೇಕು ಹೊಲದಾಗ ಬೆಳೆ ಎಷ್ಟು ಚಂದ ಬೆಳೆದು ನಿಂತು, ಎಲ್ಲ ಜನ ಗಾಬರಿ ಆಗಿಬಿಡ್ತು. ಶರಣಪ್ಪ ಇದ್ರ ಏನು ಬಿತ್ತಿದೆ ಏನು ಬೆಳೀತಿದೆ ತಿಳ್ಕೊಂಡು ನಾವೆಲ್ಲ ಬೈತಿದ್ದೇವೆ ನಿನಗೆ. ಇಂಥ ಕರಿಕೆ ಹೊಲದಾಗಂದ ಏನು ಬೆಳೀತಿದೆ, ಇದ್ರ ಬೆಳಿನೇ ಬರಂಗಿಲ್ಲ, ನೀ ಬಿತ್ತಿರ್ತಕ್ಕಂಥ ಬೀಜ ಮಣ್ಣಾಗಿಂದ ಬೀಳಂಗಿಲ್ಲ ಏನ್ರಿ, ಬರೀ ಹುಲ್ಲಿನ ಮ್ಯಾಗಿಂದ ಬೀಳ್ತಾವ, ನೀ ಏನು ಬಿತ್ತಿದೆ ತಿಳ್ಕೊಂಡು ಎಲ್ಲರೂ ಬೈತಿದ್ದೆವು. ಶರಣಪ್ಪ ನಿನ್ನ ಮಾತಂದು ಸತ್ಯದ ಏನ್ರಿ. ಭೂಮಿ ತಾಯಿ ಸೇವಾ ಮಾಡೋದು ನಮ್ಮ ಕೆಲಸ, ಕೊಡೋದು ಬಿಡೋದು ಆ ಭೂಮಿ ತಾಯಿ ಕೆಲಸ ಹತ್ತಿಕೊಂಡು ಹೇಳಿದ್ದೆಲ್ಲ ಚಂದ ಬೆಳೆದ ನಿಂತದ ಶರಣಪ್ಪ. ಭಾಳ ಖುಷಿ ಆಯ್ತು ನಮಗೆ, ಭಾಳ ಖುಷಿ ಆಯ್ತು. ನೀ ಸಾಮಾನ್ಯ ಅದಾವ ಅಲ್ಲೋಯಪ್ಪ ಏನ್ರಿ, ನಿನ್ನ ಬಲ್ಲಿ ಅಟ್ಟು ತಾಕತ್ತದ, ನಿನ್ನ ಬಲ್ಲಿ ಅಟ್ಟು ಶಕ್ತಿ ಅದ. ಎಲ್ಲ ಜನ ವರ್ಣನೆ ಮಾಡ್ತಿತ್ತು. ಯಾವಾಗಿನ ಎಲ್ಲ ಜನ ವರ್ಣನೆ ಮಾಡ್ತಕ್ಕಂಥ ಪ್ರಸಂಗದ ಒಳಗೆ ನಿಮಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ. ಯಾವಾಗಿನ ಜ್ವಾಳ ಬೆಳೀತಾ ಬೆಳೀತಾ ದ್ವಾಡದಾಲಕತ್ತು, ಜ್ವಾಳ ಬೆಳೀತಾ ಬೆಳೀತಂದ ದ್ವಾಡದಾಲಕತ್ತು, ದ್ವಾಡದ ಅಲ್ಬಕ ಮತ್ತು ಜನ ಬಂದು ಶರಣ ಬಸಪ್ಪಗೆಂದ ಬೈಯಕತ್ರು. ಶರಣಪ್ಪ ಈ ಕರಿಕೆ ಹೊಲದಾಗ ಏನು ಬಿತ್ತಿದೆ ಏನು ಬೆಳೀತಿದೆ ತಿಳ್ಕೊಂಡು ನಾವು ಬೈತಿದ್ದೀವಿ, ಆದ್ರೆ ಎಂಥ ಚಂದ ಅಂದ ಬೆಳೆದು ನಿಂತದ, ಆದ್ರೆ ನಿನ್ನ ಬುದ್ಧಿ ಎಲ್ಲಿಟ್ಟಿದೋ ಶರಣಪ್ಪ, ಎಲ್ಲ ಊರಾಗಿನ ದನಗಳೆಲ್ಲ ನಿನ್ನ ಜ್ವಾಳ ತಿಂದ ಹಾಳು ಮಾಡಕತ್ತವ ಅಂತ ಬೈಲಕತ್ರು. ಮತ್ತೆ ಜ್ವಾಳ ತಿಂದು.